ವಂದೇ ಶಂಭುಮುಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶೂನಾಂ ಪತಿಂ ವಂದೇ ಸೂರ್ಯ ಶಶಾಂಕವನ್ನಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ಹೃದಯಂ ವಂದೇ ಶಿವಂ ಶಂಕರಂ. ನೋಡಿ, ಇದು ಶ್ಲೋಕ ಎಷ್ಟು ಅರ್ಥಗರ್ಭಿತವಾಗಿದೆ ಅಂದರೆ, ಒಂದೇ ಶಿವಂ ಶಂಕರಂ. ಶಂಕರ ಬೇರೆ, ಶಿವ ಬೇರೆ ಅಲ್ಲ. ಅದನ್ನು ಹೇಗೆ ಹೇಳ್ತೀವಿ ನಾವು ಶಾಸ್ತ್ರದಲ್ಲಿ ಅಂದರೆ, ಶಕ್ತಿ ಇಲ್ಲದೆ ಶಿವನಿಲ್ಲ, ಶಿವನಿಲ್ಲದೆ ಶಕ್ತಿ ಇಲ್ಲ. ಹಾಗೆ ಶಿವಂ ಶಂಕರಂ ಆ ಎರಡೂ ಒಂದೇ ಗರ್ಭಿತವಾಗಿ ಕೊಳ್ಳೋದೇ ಶಿವಶಂಕರರ ಬಹಳ ವಿಶೇಷ. ಸಾಮಾನ್ಯವಾಗಿ ಈ ಶಿವಶಕ್ತಿಯಲ್ಲಿ ಕೂಡ ಒಂದು ವಾಗ್ವಾದ ಇದೆ. ನವರಾತ್ರಿ ದೇವಿಗೆ ಸಂಬಂಧಪಟ್ಟಿದ್ದು, ಶಿವರಾತ್ರಿ ಈಶ್ವರನಿಗೆ ಸಂಬಂಧಪಟ್ಟಿದ್ದು. ಆದರೆ ಶಕ್ತಿ ದೊಡ್ಡದು ಅನ್ನೋದಕ್ಕೆ ಕಾರಣ ನವರಾತ್ರಿ, ಶಿವರಾತ್ರಿ. ಶಿವರಾತ್ರಿ ಅನ್ನೋದು ಒಂದೇ ದಿನ, ನವರಾತ್ರಿ ಅನ್ನೋದು 9 ದಿನ. ಆದರೆ ವಿಜಯದಶಮಿನ ಸೇರಿಸ್ತಿಲ್ಲ ಅದರೊಳಗೆ, ಬರೀ ನವರಾತ್ರಿ ಅಂತ ಹೇಳಿದ್ರು. 9 ದಿನಗಳ ಕಾಲ ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ. ಆ 8 ಶಕ್ತಿಗಳು 9 ದಿನಗಳ ಕಾಲ ವಿಶೇಷವಾಗಿದ್ದು ಆ ರಾಕ್ಷಸನ್ನೆಲ್ಲ ಸಂಹಾರ ಮಾಡಿ ಆಮೇಲೆ ವಿಜಯದಶಮಿಯ ದಿನ ವಿಜಯೋತ್ಸವವನ್ನು ಆಚರಿಸುವಂಥದ್ದೇ ನವರಾತ್ರಿಯ ವೈಶಿಷ್ಟ್ಯತೆ. ಈ ಶಿವರಾತ್ರಿಯ ದಿನ ಸ್ವಾಮಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ ರಾತ್ರಿಯೆಲ್ಲ ಸನ್ನಿಧಾನದಲ್ಲೇ ಕಳೆದು ಆ ನಮಃಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರವನ್ನು ಇಡೀ ರಾತ್ರಿ ಪಠನೆ ಮಾಡಿ ಉಪವಾಸ ವ್ರತ ಇದ್ದು ಆ ಶಿವನನ್ನು ಪ್ರಾರ್ಥನೆ ಮಾಡಿದ್ರೆ ಎಂತೆಂಥ ಮಹರ್ಷಿಗಳು ಬೇಗ ಸ್ವಾಮಿಯಿಂದ ಅನುಗ್ರಹವನ್ನು ಪಡೆದರು. ಮಹಾರಾಜರುಗಳಿಗೆಲ್ಲ ಯುದ್ಧ ಭಯ ಬಂದಾಗ ಈ ಶಿವರಾತ್ರಿಯ ಕಾಲದಲ್ಲಿ ಇಡೀ ರಾತ್ರಿ ಪರಮೇಶ್ವರನ ಸನ್ನಿಧಿಯಲ್ಲಿ ತಾವು ಕಾಲ ಕಳೆದು ಆ ನಮಃಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರದ ಜಪವನ್ನು ಮಾಡಿ ಔಪಾಸನಾ ವ್ರತವನ್ನು ಇದ್ದು ಸೂರ್ಯೋದಯಕ್ಕೆ ಬೆಳಗ್ಗೆ ಒಂದು ಸ್ನಾನ ಸಂಧ್ಯಾವಂದನಾದಿಗಳನ್ನು ಮಾಡಿ ಆ ಶಿವನನ್ನು ಪೂಜಿಸಿ ಅವನ ಪ್ರಾರ್ಥನೆಯನ್ನು ಅವನಲ್ಲಿ ಸಮರ್ಪಿಸಿ ತದನಂತರ ವ್ರತವನ್ನು ಪೂರ್ಣ ಮಾಡೋದು ಆ ಸ್ವಾಮಿಯೇ ಪ್ರತ್ಯಕ್ಷವಾಗಿ ಅನುಗ್ರಹ ಮಾಡುವಂಥ ವೈಶಿಷ್ಟ್ಯತೆ. ಆದ್ದರಿಂದ ಸಾಮಾನ್ಯವಾಗಿ ಶಿವಾಲಯಗಳಲ್ಲಿ ನಾವು ಯಾವತ್ತೂ ಹೋಗಿ ದರ್ಶನ ಮಾಡದಿದ್ರೂ ಪರವಾಗಿಲ್ಲ. ಸಾಮಾನ್ಯವಾಗಿ ಈಶ್ವರನ ದೇವಸ್ಥಾನಕ್ಕೆ ಹೋಗ್ಬೇಕು, ಸೋಮವಾರ ಹೋಗೋಣ, ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು, ಶನಿವಾರ ಹೋಗೋಣ, ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ಬೇಕು, ಮಂಗಳವಾರ ಹೋಗೋಣ. ಹೀಗೆ ಒಂದೊಂದು ದಿನ ಒಂದೊಂದು ಕರ್ತವ್ಯಗಳನ್ನು ನಾವು ಆಯಾಯ ವಾರಗಳಲ್ಲಿ ಅನುಸರಿಸ್ಕೊಂಡ್ ಬರ್ತೀವಿ. ಆದರೆ ಈ ನವರಾತ್ರಿ ಶಿವರಾತ್ರಿ ವಾರ ಕಾಲ ಯಾವ ವಿಧವಾದ ಸಂಕಷ್ಟಗಳು ನಮಗಿರೋದಿಲ್ಲ. ಆ ರೀತಿಯಾಗಿ ಶಿವನನ್ನ ಶಿವರಾತ್ರಿಯ ದಿನ ಆ ದೇವರ ಸನ್ನಿಧಾನದಲ್ಲಿ ಇದ್ದು ಆ ಶಿವಜಪವನ್ನು ನಾವು ಪ್ರಾರ್ಥನೆ ಮಾಡ್ತಾ ಆ ಪರಮೇಶ್ವರನನ್ನ ದರ್ಶನ ಮಾಡಿ ಪ್ರಾತಃ ಕಾಲ ಮತ್ತೊಂದು ಸ್ನಾನ ಸಂಧ್ಯಾ ವಂದನಾದಿಗಳನ್ನು ಮಾಡಿ ಸೂರ್ಯೋದಯ ನಂತರ ಸೂರ್ಯ ಅಸ್ತಮಾನದಿಂದ ಸೂರ್ಯೋದಯವರೆಗೂ ಜಪ ತಪ ಅನುಷ್ಠಾನ, ಸೂರ್ಯೋದಯ ನಂತರ ಸ್ನಾನ ಸಂಧ್ಯಾ ವಂದನಾದಿ ನಿತ್ಯಕರ್ಮಗಳನ್ನೆಲ್ಲ ಮುಗಿಸಿ ಆ ಈಶ್ವರನಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗ್ಲೂ ಸ್ವಾಮಿಯ ನಮಗೆ ಅನುಗ್ರಹ ಮಾಡ್ತಾನೆ. ಇದಕ್ಕೊಂದು ಸಣ್ಣ ಕಥೆ ಇದೆ. ಒಬ್ಬ ಬೇಡರವನು ಹೀಗೆ ಕಾಡಿನಲ್ಲೆಲ್ಲ ಅಲ್ದು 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 ಅವತ್ತು ಅವ್ರಿಗೆ ಯಾವ ಬೇಟೆನೂ ಸಿಗೋದಿಲ್ಲ, ತುಂಬ ಬೇಜಾರಾಗತ್ತೆ. ಮನೆಗೆ ಬೇಟೆ ಇಲ್ದಿರೋದ್ರೆ ಮನೆಯವ್ರು ಯಾರು ಇವನ್ನ ಗೌರವಿಸಲ್ಲ. ಹೀಗೆ ಮಾಡ್ಕೊಂಬಂದಾಗ ಅಲ್ಲೊಂದು ಮರ ಇರುತ್ತೆ, ಮರದ ಮೇಲೆ ಹತ್ತಿ ಕೂತ್ಕೊಂಡು, ಯಾಕೆಂದ್ರೆ ಕೆಳಗಡೆ ಇದ್ರೆ ಕಾಡಿನಲ್ಲಿ ಆ ಕಾಡು ಪ್ರಾಣಿಗಳು ಬಂದು ನನ್ನ ಭಕ್ಷಣೆ ಮಾಡಿಬಿಡುತ್ತೆ, ಮೊದಲೇ ಬೇಡ ಬೇರೆ, ಅದರಿಂದ ಮರದ ಮೇಲೆ ಹತ್ತಿ ಕೂತ್ಕೊತಾನೆ. ಆ ಮರದ ಮೇಲೆ ಕೂತಿರೋದ್ರಿಂದ ಅವನಿಗೆ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ. ಸುಮ್ಮನೆ ಕೂತ್ಕೊಂಡ್ರೆ ಏನು ಮಾಡೋದು ಅಂತ ಆ ಗಿಡದಲ್ಲಿರೋದೆಲ್ಲ ಒಂದೊಂದೇ ಎಲೆಗಳನ್ನ ಕಿತ್ತು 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 ಕೆಳಗಡೆ ಹಾಕ್ತಾ ಇರ್ತಾನೆ. ಅವನ ಪೂರ್ವ ಪುಣ್ಯ ವಿಶೇಷವೋ ಇಲ್ಲ ಈಶ್ವರನ ಒಂದು ಸಾನ್ನಿಧ್ಯವೋ ಎರಡೂ ತಾರತಮ್ಯವಾಗಿರುತ್ತೆ. ಇವನು ಕಿತ್ತು ಬಿಸಾಕಿದ್ದೆಲ್ಲ ಬಿಲ್ವ ಪತ್ರೆಗಳಾಗಿರುತ್ತೆ. ಆ ಕೆಳಗಡೆ ಒಂದು ಶಿವಲಿಂಗದ ವಿಗ್ರಹ ಇರುತ್ತೆ. ಇಡೀ ರಾತ್ರಿ ಇವನು ಆ ಪತ್ರೆಯನ್ನೆಲ್ಲ ಕಿತ್ತು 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 ಹಾಕ್ತಾ ಇರ್ತಾನೆ. ಪೂಜೆಯ ಅನುಷ್ಠಾನವಲ್ಲ, ನಿದ್ದೆ ಬರಲಿಲ್ಲ, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಯಾಕೆ ನಮ್ಮಲ್ಲಿ ಯಾರಿಗಾದ್ರೂ ನಿದ್ದೆ ಬರಲ್ಲ ಪಕ್ಕದಲ್ಲಿ ಇರೋರು ಚೇಷ್ಟೆ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಅವ್ರ ಕಾಲ ಕಳಿಬೇಕು, ಟೈಮ್ ಪಾಸ್ ಆಗಬೇಕು. ಆ ರೀತಿಯಾಗಿ ಆ ಬೇಡ ಪತ್ರೆಗಳನ್ನೆಲ್ಲ ಒಂದೊಂದೇ ಕಿತ್ತು ಕಿತ್ತು ಕೆಳಗಡೆ ಹಾಕ್ಬೇಕಾದ್ರೆ ಕೆಳಗಡೆ ಇರೋ ಶಿವಲಿಂಗದ ಮೇಲೆ ಇಡೀ ರಾತ್ರಿ ಪತ್ರೆ ಬೀಳುತ್ತೆ. ಬೆಳಗ್ಗೆ ಎದ್ದು ಮರದಿಂದ ಇಳಿತಾನೆ, ಇವನ್ ಕಿತ್ತಾಕಿರೋದೆಲ್ಲ ಒಂದು ಗುಡ್ಡವಾಗಿ ಪರಿಣಮಿಸುತ್ತೆ. ಇದೇನು ನಾನು ಕಿತ್ತೊಂದು ಇಷ್ಟೊಂದು ಕಿತ್ತಾಕ್ಬಿಟ್ನಾ, ಅದೇನು ಹಿಂಗೆ ಬಿದ್ದಿದೆಯಲ್ಲ ಅಂತ ಅದನ್ನೆಲ್ಲ ನೋಡಿದ್ರೆ ಅಲ್ಲಿ ಒಂದು ಶಿವಲಿಂಗದ ವಿಗ್ರಹ ಇರುತ್ತೆ. ಆ ಸ್ವಾಮಿ ಪ್ರತ್ಯಕ್ಷವಾಗಿ ಹೇಳ್ತಾನಪ್ಪ, ನಾನು ಊಟ ಮಾಡಿ ಭಾಳ ದಿನ ಆಗಿದೆ, ನನಗೇನಾದರೂ ಆಹಾರ ತಂದ್ಕೊಡು ಅಂತ ಹೇಳ್ತಾನೆ. ಆಮೇಲೆ ಆ ಕಣ್ಣಪ್ಪ ಹೋಗಿ ಒಂದು ಪ್ರಾಣಿಯನ್ನು ಬೇಟೆಯಾಡಿ ಹದವಾಗಿ ಅದನ್ನು ಬೇಯಿಸಿ ತಗೊಂಬಂದು ಸ್ವಾಮಿಗೆ ಕೊಡ್ತಾನೆ. ಕೊಟ್ಟು ಇವನ್ ಪಾಟಿಗೆ ಇವನ್ ಮನೆಗೆ ಇನ್ನೊಂದು ಬೇಟೆನ ಎತ್ಕೊಂಡು ಮನೆಗೆ ಹೊರಟೋಗ್ತಾನೆ. ಅಲ್ಲಿ ನಿತ್ಯ ಪೂಜೆ ಮಾಡುವಂಥ ಆ ಪೂಜಾರರು ಬರ್ತಾರೆ. ನೋಡಿದ್ರೆ ಅಲ್ಲಿ ಮಧು ಮಾಂಸಗಳೆಲ್ಲ ಬಿದ್ದಿರುತ್ತೆ. ಅಯ್ಯೋ ಇದೇನು ಅನ್ಯಾಯ, ಯಾರೋ ಬಂದು ಪಾಪಿಷ್ಟಾಗಿ ಮಾಡಿಬಿಟ್ಟಿದ್ದಾನೆ, ಇಲ್ಲ ಯಾವ್ದಾನು ಪ್ರಾಣಿಗಳು ಎಲ್ಲೋ ಸಿಕ್ಕಿದ್ದ ಮಾಂಸವನ್ನು ತಂದು ಸ್ವಾಮಿ ಮುಂದೆ ಹಾಕ್ಬಿಟ್ಟಿದೆ, ಪ್ರಾಣಿಗಳಿಗೆ ಸ್ವಾಮಿ ಬಗ್ಗೆ ಏನ್ ಗೊತ್ತಿದೆ ಅಂತೇಳಿ ಎಲ್ಲ ಶುದ್ಧಿ ಮಾಡಿ ಹೋಗ್ತಾರೆ. ಇದು ಇವನಿಗೇನೋ ಅದು ತಗೊಂಡೋಗಿ ಕೊಟ್ಟಾಗ ಮನೆಗೆ ಹೋದಾಗ ನಿತ್ಯಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಮನೆಯವರೆಲ್ಲ ಅವನ್ನ ಸಂತುಷ್ಟ ಪಡಿಸ್ತಾರೆ. ಆಗ ಅವನು ಯೋಚನೆ ಮಾಡ್ತಾನೆ, ನನಗೆ ಸ್ವಾಮಿ ಬೆಳಗ್ಗೆ ದರ್ಶನ ಕೊಟ್ಟು ಹಶ್ವಾಗಿದೆ ಅಂತ ಹೇಳಿದಾಗ ನಾನು ಅವ್ರಿಗೆ ಊಟ ಕೊಟ್ಟಿದ್ದರಿಂದ ಸ್ವಾಮಿ ನನ್ನನ್ನು ಒಲಿದಿದ್ದಾನೆ, ಇನ್ಮೇಲೆ ನಾನು ನಿತ್ಯ ಅಲ್ಲೋಗಿ ಆ ಸ್ವಾಮಿಗೆ ಊಟ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ದಿನ ಬರೋದು, ಬೇಟೆಯಾಡೋದು. ಎಂದಿನ ದಿನಗಳಿಗಿಂತ ಈ ದಿನಗಳಲ್ಲಿ ವಿಶೇಷವಾದ ಬೇಟೆ ಸಿಗ್ತಾ ಇರುತ್ತೆ. ಸ್ವಾಮಿಗೂ ಅರ್ಧ ಕೊಟ್ಟು ಅವನು ಮನೆಗೆ ಅರ್ಧ ಎತ್ಕೊಂಡು ಹೋಗುವಂತ ಪರಿಪಾಠ ಹಿಂಗೆ ಇಟ್ಕೊಳ್ತಾನೆ. ಆಮೇಲೆ ಒಂದಿನ ಪೂಜಾರರು ಯಾವುದೋ ಹಿಂಗೆ ನಿತ್ಯ ನಡೀತಾ ಇದೆ ಅಂತೇಳಿ ಅವರು ಕಾಯ್ಕೊಂಡಿದ್ದು ಇವನ್ನ ಕಂಡಿಡಿದು ಹಿಡಿತಾರೆ, ಬೆಲ್ಲ ಬೈದು ಕಳಿಸ್ತಾರೆ. ಮಾರನೇ ದಿನ ಬಂದಾಗ ಸ್ವಾಮಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅದು ತಮಗೆ ಮುಂದೆ ಗೊತ್ತಿರೋಂಥ ವಿಷಯ. ಒಂದು ಕಣ್ಣನ್ನು ತೆಗೆದು ತನ್ನ ಕಣ್ಣನ್ನು ಇಡ್ತಾನೆ, ಇನ್ನೊಂದು ಕಣ್ಣು ಕಾಣಲ್ಲ. ತನ್ನ ಕಾಲನ್ನ ಆ ಕಣ್ಣಿಗೆ ನೆಪ ಇಟ್ಕೊಂಡು ಇಲ್ಲೇ ಇರುತ್ತೆ ಕಾಲು ಅಂತ ತಿಳ್ಕೊಂಡು ಆ ಕಾಲಿಂದ ಇನ್ನೊಂದು ಕಣ್ಣು ಕೊಡ್ತಾನೆ. ಆಗ ಸ್ವಾಮಿ ಪ್ರತ್ಯಕ್ಷ ಆಗಿ, ನೀನು ಮುಂದಿನ ಜನ್ಮಕ್ಕೆ ಒಬ್ಬ ರಾಜನಿಗೆ ಸಹಾಯ ಮಾಡ್ತೀಯ, ಆ ರಾಜ ನಿನಗೆ ಸಹಾಯ ಮಾಡ್ತಾನೆ. ಮುಂದೆ ಬರೋ ಕಥೆನೆ ಶ್ರೀರಾಮಚಂದ್ರರು ವನವಾಸಕ್ಕೆ ಹೋಗುವಾಗ ಆ ನದಿಯನ್ನು ದಾಟೋ ಅಂಬಿಗನಾಗಿ ಬಂದು ರಾಮರಿಗೆ ಸೇವೆ ಮಾಡ್ತಾನೆ. ರಾಮರು ಕೂಡ ಇವನ್ನ ರಾಜನಾಗಿ ಮಾಡ್ತಾನೆ ಅಂತ ಮುಂದಿನ ಕತೆ ಬಹಳ ಸ್ವಾರಸ್ಯವಾಗಿದೆ. ಆ ರೀತಿಯಾಗಿ ಒಂದು ರಾತ್ರಿಯಲ್ಲಿ ಈಶ್ವರನನ್ನ ಯಾರು ಸೇವೆ ಮಾಡ್ತಾರೆ, ಯಾರು ಅವನ ಸನ್ನಿಧಿಯಲ್ಲಿ ಕಾಲ ಕಳೀತಾರೆ, ಆ ನಮಃಶಿವಾಯ ಪಂಚಾಕ್ಷರಿ ಮಂತ್ರವನ್ನ ಯಾರು ಜಪಿಸ್ತಾ ಇರ್ತಾರೆ, ಇವರಿಗೆ ಪರಮೇಶ್ವರ ಪೂರ್ತಿಯಾದ ವೈಶಿಷ್ಟ್ಯವಾದ ತನ್ಮಯವಾದ ಒಂದು ಸ್ಥಾನಮಾನಗಳನ್ನು ಕೊಡ್ತಾನೆ. ಇದು ಶಿವರಾತ್ರಿಯ ಮಹಾತ್ಮೆ.